ಕ್ಷಣ ಕ್ಷಣಕ್ಕೂ ನನ್ನಲ್ಲಿ ದುಗುಡ ಆತಂಕ ಹೆಚ್ಚಾಗುತ್ತಲೇ ಇದೆ ಸ್ವಾಮಿ. ಯಲ್ಲಮ್ಮಳ ವಿವಾಹ ಆಗಿ ಹೋದರೆ ಏನು ಗತಿ? ಅವಳ ಜೀವನ ಕಗ್ಗಂಟಾಗುವುದನ್ನು ನಾನು ಸಹಿಸಲಾರೆ.
ಸಮಾಧಾನದಿಂದಿರು ದೇವಿ, ನೀನಿಷ್ಟು ಚಿಂತಿಸುವ ಅಗತ್ಯವಿಲ್ಲ.
ಸ್ವಾಮಿ, ನೀವೇಕೆ ಇಷ್ಟು ಸುಲಭವಾಗಿ ಚಿಂತಿಸಬೇಡ ಎಂದು ಹೇಳುತ್ತಿದ್ದೀರಿ? ಯಲ್ಲಮ್ಮ ನನ್ನ ಮಗಳು. ಮಗಳ ಜೀವನ ಹಾಳಾಗುವುದನ್ನು ಯಾವ ತಾಯಿ ಸಹಿಸುತ್ತಾಳೆ ಹೇಳಿ?
ನಿನ್ನ ವ್ಯಾಕುಲತೆ ನನಗೆ ಅರ್ಥವಾಗುತ್ತಿದೆ ದೇವಿ. ಆದರೆ ನೀನಿಲ್ಲಿ ಹೀಗೆ ಸುಖ ಸುಮ್ಮನೆ ಚಿಂತಿಸುತ್ತಿದ್ದರೆ ಅದರಿಂದ ಯಾವ ಪ್ರಯೋಜನವಾಗುತ್ತದೆ ಹೇಳು? ಏನಾಗಬೇಕೆಂದು ವಿಧಿಲಿಖಿತವಾಗಿದೆಯೋ ಅದು ಹಾಗೆಯೇ ಆಗುತ್ತದೆ ದೇವಿ. ಅದನ್ನು ಅಳಿಸಿ ಹಾಕಲು ನನ್ನಿಂದಲೂ ಸಾಧ್ಯವಿಲ್ಲ. ವಿಧಿ ಎಂದರೆ ಇದೇ ಅಲ್ಲವೇ ದೇವಿ? ಹುಟ್ಟುವಾಗಲೇ ಬ್ರಹ್ಮದೇವನು ಹಣೆಬರಹವನ್ನು ಬರೆದೇ ಕಳುಹಿಸಿರುತ್ತಾನೆ. ಅದನ್ನು ತೊಡೆದು ಹಾಕಲು ಸೃಷ್ಟಿಯ ಮತ್ಯಾವ ಶಕ್ತಿಯಿಂದಲೂ ಸಾಧ್ಯವಿಲ್ಲ.
ಅಂದರೆ ಯಲ್ಲಮ್ಮಳ ಕಥೆಯೇನು ಸ್ವಾಮಿ? ಅವಳು ಈ ವಿವಾಹವನ್ನು ಆಗಲೇಬೇಕೆ?
ಆಗುತ್ತದೋ ಇಲ್ಲವೋ ಎಂದು ನಾನು ಈಗಲೇ ಹೇಳಲಾಗುವುದಿಲ್ಲ ದೇವಿ. ಬ್ರಹ್ಮಲಿಖಿತವನ್ನು ಬದಲಾಯಿಸಲು ಸಾಧ್ಯವಿಲ್ಲ ಎಂದಷ್ಟೇ ನಾನು ಹೇಳಿದ್ದೆ. ಯಲ್ಲಮ್ಮಳ ಹಣೆ ಬರಹದಲ್ಲಿ ಏನಾಗಬೇಕೆಂದು ಬರೆದಿದೆಯೋ ಅದು ಹಾಗೆಯೇ ಆಗುತ್ತದೆ. ಅವಳ ಜೀವನ ಹೇಗಿರಬೇಕೋ ಅದು ಹಾಗೆಯೇ ಇರುತ್ತದೆ. ರೇಣುಕೆ ಬರುತ್ತಾಳೋ ಇಲ್ಲವೋ ಎನ್ನುವುದನ್ನು ನಾವು ನಿರ್ಧರಿಸಲಾಗುವುದಿಲ್ಲ ದೇವಿ. ಮುಂದಾಗಬಹುದನ್ನು ಕಾದು ನೋಡಬೇಕಷ್ಟೆ.
ಏನಾಗುತ್ತದೋ ಏನೋ ಎನ್ನುವ ಯೋಚನೆ ನನ್ನಿಂದ ದೂರವಾಗುತ್ತಲೇ ಇಲ್ಲ ಸ್ವಾಮಿ. ನೀವು ಹೇಳಿದ್ದು ಸತ್ಯವೇನೋ ಹೌದು, ಆದರೆ ಯಲ್ಲಮ್ಮಳ ನೋವು ನನಗೆ ಸಂಕಟ ಉಂಟು ಮಾಡುತ್ತಿದೆ.
ದುಃಖಿಸಬೇಡ ದೇವಿ, ಒಳ್ಳೆಯದಾಗಲಿ ಎಂದು ಮನಃಪೂರ್ವಕವಾಗಿ ಹರಸು. ಉಳಿದದ್ದೆಲ್ಲವನ್ನೂ ಕಾಲವೇ ನೋಡಿಕೊಳ್ಳುತ್ತದೆ.
ನಮ್ಮ ಯುವರಾಣಿಯವರು ಎಷ್ಟು ಒಳ್ಳೆಯವರು ಅಂತ.
ಹೌದೌದು, ಅಂಥ ಯುವರಾಣಿ ಕಂಡ್ರೆ ಹೆಮ್ಮೆ ಆಗುತ್ತೆ.
ಅದೇನು ಮಾತಾಡ್ತಾರೆ, ಯಾರಾದ್ರೂ ಕಷ್ಟ ಅಂತ ಬಂದ್ರೆ ಪಟ್ ಅಂತ ಪರಿಹಾರ ಕೊಟ್ಬಿಡ್ತಾರೆ.
ಹೌದೌದು, ನಮ್ಮ ಯುವರಾಣಿ ಭಾರಿ ಒಳ್ಳೆಯವರು. ಮನಸ್ಸಲ್ಲಿ ಒಂಚೂರು ಕಲ್ಮಶನೇ ಇಲ್ಲ. ಸಹಾಯ ಅಂತ ಮಾಡ್ಬೇಕಂದ್ರೆ ಪಟ್ಟಂತ ಮಾಡ್ಬಿಡ್ತಾರೆ.
ಮನೆ ಮನೆಗೆ ಹೋಗಿ ಕಷ್ಟ ಅಂತ ಬಂದ್ರೆ ಅವರೇ ಸಹಾಯ ಮಾಡ್ತಾರೆ, ಒಂಚೂರು ಅಹಂಕಾರನೇ ಇಲ್ಲ.
Udho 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 Renuka Yellamma Shri Renuka Yellamma.